Good morning friends. ಇವಾಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ನೋಡೋಣ ಮತ್ತು ತಿಳಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಹೇಳಬೇಕಾಗುತ್ತೆ. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ಹೆಚ್ಚು ಕಡಿಮೆ 79% ಅಂದರೆ 79% ನನ್ನ ಯೂಟ್ಯೂಬು ಕ್ಲಾಸ್ಗಳನ್ನ ನೋಡ್ತಾ ಇದ್ದೀರಾ. ಆದರೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ಉಳಿದ 31% ಅಥವಾ 31% ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇದ್ದೀರಾ. ಅಂದರೆ ಆಲ್ಮೋಸ್ಟು ದುಪ್ಪಟ್ಟು ನೋಡ್ತಾ ಇರೋರು, ನೋಡೋರು ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇದ್ದೀರಾ. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ, ಸಪೋರ್ಟ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ಆಫನ್ನು ಯೂಸ್ಡು ವರ್ಡ್ಸು ಇನ್ ಇಂಗ್ಲೀಷನ್ನು ಮುಂದುವರಿಸೋಣ. ಹಾಗೆ ನಾನು ನಿಮಗೆ ಅಪಾಸ್ಟ್ರಫಿ ಎಸ್ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ನಾನು ಅಪಾಸ್ಟ್ರಫಿ ಎಸ್ಸು ದಿಂದ ಕೊನೆಗೊಳ್ಳುವ ಶಬ್ದಗಳಿಗೆ ಏನು ಆಗುತ್ತೆ ಅಂತ ನೋಡಲಿಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇ ಉದಾಹರಣೆ ಫಾರ್ ಜಸ್ಟಿಸ್ ಸೇಕ್ ಅಂದರೆ ನ್ಯಾಯಕ್ಕೋಸ್ಕರ ಅಂತ ಅರ್ಥ ಆಗುತ್ತೆ. ಇಲ್ಲಿ ಕೇವಲ ಅಪಾಸ್ಟ್ರಫಿ ಬರುತ್ತೆ, ಆದರೆ ಎಸ್ ಬರಲ್ಲ. ಮೊದಲನೇ ಉದಾಹರಣೆ ನೋಡ್ಕೊಳ್ಳಿ, ಫಾರ್ ಜಸ್ಟಿಸು ಸೇಕು ಅಂದರೆ ನ್ಯಾಯಕ್ಕೋಸ್ಕರ, ಅಪಾಸ್ಟ್ರಫಿ ಎಸ್ ಬಂದಿಲ್ಲ, ಅಪಾಸ್ಟ್ರಫಿ ಅಷ್ಟೇ ಇದೆ. ಎರಡನೇ ಉದಾಹರಣೆ ನೋಡ್ಕೊಳ್ಳಿ, ಫಾರ್ ಕನ್ಸೈನ್ಸ್ ಸೇಕ್ ಅಂದರೆ ಅಂತರಾತ್ಮಕ್ಕೋಸ್ಕರ. ಇಲ್ಲಿ ಕೂಡ ಅಪಾಸ್ಟ್ರಫಿ ಎಸ್ ಬಂದಿಲ್ಲ, ಓನ್ಲಿ ಅಪಾಸ್ಟ್ರಫಿ ಇದೆ. ಇಂತಹ ಸುಮಾರು ಶಬ್ದಗಳಿವೆ. ಕೇವಲ ಅಪಾಸ್ಟ್ರಫಿ ಇಟ್ಕೊಂಡು ನಾವು ಹೇಳೋಕ್ಕಾಗುತ್ತೆ ಮತ್ತು ಅವುಗಳನ್ನ ತಿಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಆಫನ್ನು ಯೂಸಲ್ಲಿ 23 ಅಂದರೆ 23ನೇದು ಆಲ್ ಅಂದರೆ ಅರ್ಥ ಕನ್ನಡದಲ್ಲಿ ಎಲ್ಲರೂ, ಎಲ್ಲವೂ, ಎಲ್ಲ ಅಂತ ಆಗುತ್ತೆ. ಉದಾಹರಣೆ ಪ್ರಕಾರ ನೋಡ್ತಾ ಇದ್ದೀನಿ ನೋಡಿ. ಮೊದಲನೇ ಉದಾಹರಣೆ ನೋಡ್ಕೊಳ್ಳಿ, ಎಲ್ಲರೂ ಒಳ್ಳೆಯ ಹುಡುಗರು ಅಂದರೆ ಆಲ್ are good boys ಅಂತ ಆಗುತ್ತೆ. ಸೆಕೆಂಡು ಎಕ್ಸಾಂಪಲು ಇದು that, ಎಲ್ಲ ಬಟ್ಟೆಗಳು ದುಬಾರಿ ಅಂದರೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಆಲ್ ಕ್ಲಾತ್ಸು ಆರ್ ಕಾಸ್ಟ್ಲಿ ಅನ್ಬೇಕಾಗುತ್ತೆ. ಮೂರನೇ ಉದಾಹರಣೆ ನೋಡ್ಕೊಳ್ಳಿ, ಎಲ್ಲ ವಸ್ತುಗಳು ನನ್ನವು ಅಂತ ಹೇಳೋಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಆಲ್ ಥಿಂಗ್ಸು ಆರ್ ಮೈನ್ ಅನ್ಬೇಕಾಗುತ್ತೆ. ನಾಲ್ಕನೇ ಉದಾಹರಣೆ ನೋಡ್ಕೊಳ್ಳಿ, ನಾವೆಲ್ಲರೂ ಸುಸ್ತಾಗಿದ್ದೀವಿ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು all of us tired. Fifth example is that ಅವರೆಲ್ಲರೂ ಸಂತೋಷವಾಗಿದ್ದಾರೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು they are all happy. ಮತ್ತೊಮ್ಮೆ ನೋಡಿ, ಅವರೆಲ್ಲರೂ ಸಂತೋಷವಾಗಿದ್ದಾರೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು they are all happy ಅನ್ಬೇಕಾಗುತ್ತೆ. ಏಳನೇ ಉದಾಹರಣೆ ಅನ್ಕೊಳ್ಳಿ, ನನಗೆ ನೀವೆಲ್ಲರೂ ಗೊತ್ತು ಅಂತ ಹೇಳಬೇಕಾದ್ರೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ I know all of you. ಮುಂದಿನ ಉದಾಹರಣೆ ನೋಡ್ಕೊಳ್ಳಿ, ನೀವೆಲ್ಲರೂ ನನಗೆ ಪರಿಚಯ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I know all I have. Sorry, I know all of you ಅನ್ಬೇಕಾಗುತ್ತೆ. ಏಯ್ತ್ ಎಕ್ಸಾಂಪಲ್ ಇದಾಯ್ತು. ನನ್ನಲ್ಲಿರುವುದು ಇಷ್ಟೇ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳಬೇಕು it is all I have. ಒಂಬತ್ತನೇ ಉದಾಹರಣೆ ಅಂದ್ಕೊಳ್ಳಿ, ನನಗೆ ಎಲ್ಲ ಹೇಳು ಅನ್ನಬೇಕಾಗುತ್ತೆ. ಅಂದರೆ ನನಗೆ ಎಲ್ಲ ಹೇಳು ಅಥವಾ ಎಲ್ಲ ವಿಷಯ ಹೇಳು ಅಂದಾಗ ನಾವು ಹೇಳಬೇಕು ಟೆಲ್ ಮಿ ಅನ್ಬೇಕಾಗುತ್ತೆ. ಲಾಸ್ಟು ಎಕ್ಸಾಂಪಲು is that ಎಲ್ಲ ಭಾನುವಾರಗಳು ರಜಾ ದಿನಗಳು ಅಂತ ಹೇಳೋಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಆಲ್ ಸಂಡೇಸ್ ಆರ್ ಹಾಲಿಡೇಸ್ ಅಂತ ಆಗುತ್ತೆ. ಈ ಹೊತ್ತಿಗೆ ಸಾಕು, ಮತ್ತೆ ಸಾಯಂಕಾಲ ಸಿಗೋಣ. ಆಗ ರೋಮನ್ ನಂಬರು 24 ಶುರು ಅಂತಿದೆ, ಅದು ಏನಂತ ನೋಡೋಣ. ಅಂದರೆ ನಾವು ಮತ್ತೊಮ್ಮೆ ಸಂಜೆ ಸಿಗೋಣ. ಆಗ ಇಂಗ್ಲೀಷ್ನಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ನೋಡಿ. Thank you very much.